ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ, ಹಾಡಿನ ಸಾಲಿನಲ್ಲಿ ಮೂಡುವ ಪ್ರಾಣದಂತೆ, ಚೇತನವಾದೆ ನೀನು.
ಎಲ್ರು.
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ, ಹಾಡಿನ ಸಾಲಿನಲ್ಲಿ ಮೂಡುವ ಪ್ರಾಣದಂತೆ, ಶೀತಲವಾದಂತೆ ನೀನೆ ನೀನು, ನೂತನಳಾದಂತೆ ನಾನೇ ನಾನು, ನೀ ಬಂದ ಮೇಲೆ ಬಾಕಿ ಮಾತೇನು?
ಎಲ್ಲಿ ಉದ್ಭವ ಆಗ್ತಾರೋ ಏನೋ, ಅಲ್ಲಿಗೆ ಬಂದು ನಿಂತಿರ್ತಾರೋ ಏನೋ ಗೊತ್ತಾಗಲ್ಲ. ಆಮೇಲೆ ಸೌಂಡ್ ಸಿಸ್ಟಮ್ ಮುಂದೆ ನಿಂದ್ರಾಕ್ ಹೋಗ್ಬ್ಯಾಡ್ರಿ, ಸೌಂಡ್ ಕಿತ್ತು ಹೋಗುದಿಲ್ಲ. ಹ್ಞೂ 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 ಕಾಕ, ದಯವಿಟ್ಟು ನೀವು ಏನೇ ಎದ್ದೇಳಕ್ಕಿಂತ ಮುಂಚೆ ನಿಮ್ಮ ಒರಿಜಿನಲ್ ಬ್ರ್ಯಾಂಡ್ ಹೆಸರು ಹೇಳಿ ಎದ್ದೇಳ್ರಿ, ಅದಕ್ಕೂ ಒಂದು ಶಕ್ತಿ ಬರ್ತೈತೆ ಅಂತ. ಓಕೆ, thank you. ಈಗ ನಮ್ಮ ಕಲಾ ತಂಡದೊಳಗ ಈಗಾಗಲೇ ಸಾಕಷ್ಟು ಮಂದಿ ಕಲಾವಿದರು ಆಗಮಿಸಿ ಇಡೀ ನಾಡಿನಾದ್ಯಂತ ಒಂದು ಒಳ್ಳೆ ಒಳ್ಳೆ ಹೆಸರುಗಳನ್ನ ಪಡಿತಾ ಇದ್ದಾರೆ. ಅದೇ ಒಂದು ಹೆಮ್ಮೆ ವಿಷಯ. ಇವತ್ತ ಕಲಾಸಿಂಚನ ತಂಡ ಇದು ನಮ್ಮದಲ್ಲ, ಇದು ನೀವು ಬೆಳೆಸಿರುವಂತ ಒಂದು ಕಲಾ ತಂಡ. ಇಲ್ಲಿ ಯಾವುದೇ ಕಲಾವಿದರು ಬೆಳೆದ್ರು ಅದು ನೀವುಗಳು ಕೊಟ್ಟಿರ್ತಕ್ಕಂಥ ಪ್ರೀತಿ, ನೀವುಗಳು ಕೊಟ್ಟಿರ್ತಕ್ಕಂಥ ಒಂದು ಭಿಕ್ಷೆ ಅಂತ ಅನ್ಕೊಳ್ತೀನಿ ನಾನು. ಹಾಗಾಗಿ ಇವತ್ತು ನಮ್ಮ ಕಲಾಸಿಂಚನ ತಂಡಕ್ಕೆ ಇವತ್ತು ನಿಮಗೆ ಜೊತೆ ಮಾತಾಡೋದಕ್ಕಿಂತ ಹೆಚ್ಚಿನ ಕಲಾವಿದರು ಇವತ್ತು ವೇದಿಕೆ ಮೇಲೆ ಕಾಣಿಸ್ಕೊಂತಾರೆ ನಿಮ್ಗ. ನಿಮ್ಮೆಲ್ಲರೂ ವಾಲ್ಮೀಕಿ ಜಯಂತಿ ಉತ್ಸವದ ಅಂಗವಾಗಿ ಆಗಲೇ ಹೇಳಿದ್ರು, ಅದು ಭಾವ್ಯಕತೆಯ ಒಂದು ಕಾರ್ಯಕ್ರಮ ಇದು. ಒಂದು ಜಾತಿಗೆ ಒಂದು ಧರ್ಮಕ್ಕೆ ಮೀಸಲಾದ ಕಾರ್ಯಕ್ರಮ ಅಲ್ಲ ಇದು. ವಾಲ್ಮೀಕಿ ಮಹರ್ಷಿ ರಾಮಾಯಣವನ್ನು ಬರೆದು ಇಡೀ ನಾಡಿಗೆ ಅಲ್ಲ, ಇಡೀ ಜಗತ್ತಿಗೆ ಒಂದು ಸಂದೇಶ ಸಾರಿಸಿರ್ತಕ್ಕಂಥವರು. ಹಾಗಾಗಿ ಅಂತವರ ಇವತ್ತು ವಿಶೇಷವಾಗಿರುವ ಜಯಂತಿ ಉತ್ಸವವನ್ನ ನಾವೆಲ್ಲ ಸೇರಿ ಆಚರಣೆ ಮಾಡ್ತಾ ಇದ್ದೇವೆ. ಇವತ್ತಿನ ಒಂದು ಕಾರ್ಯಕ್ರಮಕ್ಕೆ ಪ್ರಪ್ರಥಮ ಬಾರಿಗೆ ನಮ್ಮ ಕಲಾಸಿಂಚನ ತಂಡದೊಳಗ ನಮ್ಮ ಶ್ವೇತಾ ಬೆಂಗಳೂರವರು ಆಗಮಿಸಿದ್ದಾರೆ. ಬರ್ಲಿ ಗಟ್ಟಿಯಾದ ಜೋರಾದ ಚಪ್ಪಾಳೆ. ನಿಮ್ಮ ಚಪ್ಪಾಳೆ ಸೌಂಡ್ ಯಾವಾಗ್ಲೂ ಕೂಡ ಹೀಗೆ ನಮ್ಮ ಕಲಾವಿದರಿಗೆ ಇರಲಿ ಅಂತ ಹೇಳ್ತಾ, ಶ್ವೇತಾಜಿ ಅವರು ಪ್ರಪ್ರಥಮ ಬಾರಿಗೆ ನಮ್ಮ ಕಲಾಸಿಂಚನ ತಂಡದೊಳಗ ಒಂದು ಗಾಯನವನ್ನ ಸೊ ಮಾಡಲಿರೋದಾಗಿಂದ ನಮ್ಮ ಕಲಾಸಿಂಚನ ತಂಡದ ಹೆಮ್ಮೆಯ ಗಾಯಕಿ ಪವಿತ್ರ ಗದಗ ಅವರು ಕೂಡ ಆಗಮಿಸ್ತಾರೆ. ಸೊ ಅದ್ಭುತವಾಗಿರುವಂತ ಅವರು ಕೂಡ ಅನ್ಎಕ್ಸ್ಪೆಕ್ಟೆಡ್ ಎಂಟ್ರಿ ಇವತ್ತು ನಿಮ್ಮ ವೇದಿಕೆಗೆ. ಅವರನ್ನು ಕೂಡ ನಾನು ನಂತರದಲ್ಲಿ ಪರಿಚಯ ಮಾಡಿಕೊಡ್ತೀನಿ. ಹಾಗೆ ಜೀ ಕನ್ನಡ ವಾಹಿನಿಯ DKD dancer ನಮ್ಮ ಸಂಜನಾಜಿ ಅವರು ಕೂಡ ಇದ್ದಾರೆ. ಇನ್ನು ಬಹಳ ಜನ ಕಲಾವಿದರು ನಿಮ್ಮ ಜೊತೆಯಾಗಿ ಬರ್ತಾರೆ ಅಂತ ಹೇಳ್ತಾ ಈ ಒಂದು ಗೀತೆಯನ್ನು ಕೇಳಿ ಎಂಜಾಯ್ ಮಾಡಿ.
ಹಲೋ ಹಲೋ ಚೆಕ್. ಹೇಗಿದ್ದೀರಾ ಎಲ್ರು? ಕೇಳಿಸ್ತಾ ಇಲ್ಲ. ಒಂದ್ಸಲ ಆ ಕಡೆ ಇದ್ದವ್ರು ನಂಗೆ ಲಾಸ್ಟ್ ಎಷ್ಟು ಜನ ಇದ್ರ ಅಂತ ಕಾಣಿಸ್ತಾ ಇಲ್ಲ. ಒಂದ್ಸಲ ಜೋರ ಚಪ್ಪಾಳೆ ಹೊಡೀರಿ ಹೆಣ್ಮಕ್ಳು.
ಹಾ. ಬಿಡ್ರಿ ಅವ, ನಾಳೆ ರೊಟ್ಟಿ ಅದು ಬಡಿದಿರ್ತದೆ, ಎಲ್ಲಿ ಕೈ ಬ್ಯಾನಿ ಮಾಡ್ಕೋತೀವಿ.
Thank you so much.
ಮೇಡಮ್ ಅವ್ರ ಕೇಳಿ ಕೇಳಿ ಹೊಡೆಸ್ಕೊಳ್ಳೋದಿಲ್ರಿ ನಮ್ಮ ಕಡೆ ಪದ್ಧತಿ. ಗಂಡ ಮಕ್ಳು ಮರ್ಯಾದೆ ಪ್ರಶ್ನೆ ಎಲ್ಲಿದ್ರಿ ಹುಡುಗರು?
ರೊಟ್ಟಿ ತಟ್ಟು ಕೈ ಜೋರ ಚಪ್ಪಾಳೆ ಬರ್ಬೇಕು.
ಎಲ್ಲಿ ರೊಟ್ಟಿ ಅವ? ಇತ್ತಿತ್ಲ ಮಷಿನ್ ಬಂದ್ಬಿಟ್ಟಾವ ಈಗ.
ಇಲ್ರಿ, ರೊಟ್ಟಿ ತಟ್ತಾರ ಈಗ.
ಲಟಾಸೋದು ಬಂದ್ ಆಗ್ಬಿಟ್ಟೈತಿ ಈಗ. ಮಷಿನ್ ಹಾಕಿ ಬಡದ ಎಬ್ಬಿಸಿ ಬಿಡತ್ತಾರ ಈಗ.
ಡಾನ್ಸ್ ಮಾಡ್ತೀರಾ ನನ್ನ ಜೊತೆಲಿ?
Dance ಬರ್ಲಿ? ಹಾ.
ಚಂದ ಮಾಮ ಚಂದ ಅಂದ ಪ್ರೇಮ, ಅವನಂದ ಮಾತ ನಂಬಿ ಲವ್ವಲ್ ಸಿಕ್ಕಿದ್ದು ಪಂಗನಾಮ. ಲವ್ ಖುಷಿ ಎಲ್ಲ ಹುಸಿ, ಲವ್ ಖುಷಿ ಎಲ್ಲ ಹುಸಿ. ಹೋ ಕಳ್ಳ ಚಂದ ಮಾಮ ಚಂದ ಅಂದ ಪ್ರೇಮ, ಅವನಂದ ಮಾತ ನಂಬಿ ಲವ್ವಲ್ ಸಿಕ್ಕಿದ್ದು ಪಂಗನಾಮ. ಲವ್ ಖುಷಿ ಎಲ್ಲ ಹುಸಿ, ಲವ್ ಖುಷಿ ಎಲ್ಲ ಹುಸಿ. ಸೊಂಟ ಬಳಕುವಾಗ ಉಯ್ಯಾಲೆಯಾಡುವಾಗ ಉಲ್ಲಾಸ ಪಡು ನೀಯಾಗ. ತುಂಟು ನಗೆಯ ಬಾಣ ಇಟ್ಟಾಗ ನಿಂಗೆ ಜಾಣ, ನೀ ನನ್ನ ಬಂದೆ ಯಾವಾಗ. ಸೊಂಟ ಬಳಕುವಾಗ ಉಯ್ಯಾಲೆಯಾಡುವಾಗ ಉಲ್ಲಾಸ ಪಡು ನೀಯಾಗ. ತುಂಟು ನಗೆಯ ಬಾಣ ಇಟ್ಟಾಗ ನಿಂಗೆ ಜಾಣ, ನೀ ನನ್ನ ಬಂದೆ ಯಾವಾಗ. ಚಿನ್ನದ ಎಂದು ನೀ ಜೇನು ಹೇರುವ ದುಂಬಿಯಾಗು, ಆದರೆ ನಂತರ ಮತ್ತು ಬಂದರೆ ನಿಧಾನ. ಜೋಕೆ ನಾನು ಬಳ್ಳಿಯ ಮಿಂಚು, ಕಣ್ಣು ಕತ್ತಿಯ ಅಂಚು, ಬಲೆಗೆ ಬಿದ್ದಾಗನೇ ಅರಿವೇ ಸಂಚು. ಹತ್ತಿ ಪೇಟೆಗೆ ಹೋಗುಮ, ಚಟಕ ಕುದುರೆ ಹತ್ತಿ ಪೇಟೆಗೆ ಹೋಗುಮ, ಚರಗ ಬೀಡ ತಿಂತ ಕರ್ಗ ನೋಡುಮ. ಹೇ ಹೇ, ಚಟಕ ಕುದುರೆ ಹತ್ತಿ ಪೇಟೆಗೆ ಹೋಗುಮ, ಚರಗ ಬೀಡ ತಿಂತ ಕರ್ಗ ನೋಡುಮ. ತಾಳಿ ಕಟ್ಟೋ ಗಂಡು ಉಸಿರಾಕಿ ಮುದ್ದೆ ಉಂಡು, ಅರೆ ತಾಳಿ ಕಟ್ಟೋ ಗಂಡು ಉಸಿರಾಕಿ ಮುದ್ದೆ ಉಂಡು, ಅರೆ ಜಲ್ದಿ ಜಲ್ದಿ ನಡೆ ನಡೆ. ಹೇ, ಚಟಕ ಕುದುರೆ ಹತ್ತಿ ಪೇಟೆಗೆ ಹೋಗುಮ, ಚರದ ಬೀಡ ತಿಂತ ಕರ್ಗ ನೋಡುಮ. ಹೇ ಹೇ, ಚಟಕ ಕುದುರೆ ಹತ್ತಿ ಪೇಟೆಗೆ ಹೋಗುಮ, ಚರದ ಬೀಡ ತಿಂತ ಕರ್ಗ ನೋಡುಮ. ಸಾಂಗ್ ಇಷ್ಟ ಆಯ್ತಾ? ಸಾಂಗ್ ಇಷ್ಟ ಆಯ್ತಾ? ಬರ್ಬೇಕು ಜೋರ ಚಪ್ಪಾಳೆ.
ಏ, ಒಂದ್ ಸಲ ಗಟ್ಟಿಯಾಗಿ ಜೋರಾಗಿ ಚಪ್ಪಾಳೆ ಬರ್ಲಿ. ಶ್ವೇತಾ ಬೆಂಗಳೂರು ಅವ್ರು ನಿಜವಾಗ್ಲೂ ಕೂಡ ಬಹಳ ಅದ್ಭುತವಾಗಿ ಹಾಡ ಹಾಡ್ಯಾರ. ಹಾಡ್ಯಾರಿಲ್ಲ ಅಭಿಮಾನಿಗಳ? ನಿಮ್ಮ ಸೌಂಡ್ ಎಟ್ಟು ಬರ್ತ ಬರ್ಲಿ.
ಇದೇನು ದೊಡ್ಡ ಮೊಸಳೆ ಬಾಯಿ ತೆಗೆದಂಗೆ ತೆಗೆದಿಯಲ್ಲ ನೀನು? It's a beautiful, fantastic Shwetaji, ultimate. ನಿಜವಾಗ್ಲೂ ತುಂಬಾ ಚೆನ್ನಾಗಿ. Thank you Eshwar sir. ನಾವು ಹೊಸ ಹೊಸ ಕಲಾವಿದರನ್ನ ಹುಡುಕ್ತಾ ಇರ್ತೀವಿ. ಕಲಾಸಿಂಚನ ಯಾವಾಗಲೂ ಕೂಡ ಹೆಂಗ್ ಬರ್ತಾರ, ಯಾವಾಗ ಬರ್ತಾರ, ಹೆಂಗಾದ ಬರ್ತಾರ ಅಂತ ಒಟ್ಟ ಗೊತ್ತಿಲ್ಲ. ಸೊ ವೇದಿಕೆಗಂತೂ ಬಂದೇ ಬರ್ತಾರೆ ಖಂಡಿತವಾಗಿಯೂ ಕೂಡ. ಇನ್ ಫ್ಯೂಚರ್ welcome. ಧನ್ಯವಾದಗಳಂತ ಹೇಳ್ತಾ ಮತ್ತೆ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೀವಿ. ಕಂಟಿನ್ಯೂ.
ಓಕೆ, ಈಗ ಮುಂದಿನ ಗೀತೆಗೆ ಧ್ವನಿ ಆಗಲಿಕ್ಕೆ ನಮ್ಮ ತಂಡದ ಖ್ಯಾತ ಗಾಯಕಿ ಬ್ಯೂಟಿ ಕ್ವೀನ್ ಪ್ರಿಯಾ ಅವರು ಬರ್ತಾ ಇದ್ದಾರೆ. ಬ್ಯೂಟಿ ಕ್ವೀನ್ ಅನ್ನ ಎಲ್ಲರೂ ಕೂಗ್ ಹೊಡಿಬೇಡ್ರಿ, ಮತ್ತ ಚಪ್ಪಾಳೆ ಹೊಡಿ ಅಂದ್ರೆ ಹೊಡಿದ್ರತ್ತಾರೆ, ಕೂಗ್ ಹೊಡಿಬೇಡ್ರಿ ಅಂದ್ರೆ ಹೊಡಿತಾರೆ ಅವರು. ಅದಕ್ಕೆ ಹೇಳಿದ್ರಿ, ಸಮಯ ಬಂದ್ರೆ ಸೆಪ್ಟಿಕರು ಇಂಜೆಕ್ಷನ್ ಮಾಡ್ಕೋರಿ, ಸಮಯ ಬಂದ್ರೆ ಸೆಪ್ಟಿಕರು ಇಂಜೆಕ್ಷನ್ ಮಾಡ್ಕೊಡ್ರಿ, ಅದ್ರ ಲಿಪ್ಟಿಕ್ ಹಚ್ಕೊಳ್ಳೋ ಹುಡುಗಿಯರನ್ನ ಒಟ್ಟ ನಂಬಕ್ ಹೋಗ್ಬೇಡ.
ಹಲ್ ಹಲ್.
ಲಾಕಪದಲ್ಲಿರುವಂತ ಕೈದಿಗಳ ನಂಬ್ರಿ, ಅದರ ಮೇಕಪ್ ಮಾಡ್ಕೊಂಡು ಹುಡುಗಿಯರನ್ನ ಒಟ್ಟ ನಂಬೇಡ್ತಾ. ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ, ಯಾವತ್ತು ನಾನು ಹುಡುಗರ ಪರವಾಗಿ, ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ, ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ, ಹಂಗ ನಮ್ಮಂತ ಹುಡುಗರು ಇದ್ರನ ಇಂಥ ಹುಡುಗಿಯರಿಗೆ ಬೆಲೆ. ಬರ್ಲಿ ಜೋರಾದ ಚಪ್ಪಾಳೆ.
ಏ ಏ ಏ ಏ, ಎಲ್ಲ ಸುಳ್ಳದ.
ಅವ್ವ ನಗತಾಳ ನಗತಾಳ, ಓ ಹೆಣ್ಣು ಮಗು ಹೆಣ್ಣು ಮಗು.
ಓ ಗಂಡ್ಮಗು ಗಂಡ್ಮಗು, ಇವರೆಲ್ಲ ಗಂಡ್ಮಕ್ಳು.
ಸಡ್ಡಿಗೆ ಬಾ, ಸಡ್ಡಿ ಸಡ್ಡಿಗೆ ಬಾ.
ನಮ್ಮ ಅಕ್ಕನ್ ಕರ್ಕೊಂಡು ಹೋಗು.
ನಾನು ನಮ್ಮ ಅಣ್ಣನ ಕರ್ಕೊಂಡ್ ಬರ್ತೀನಿ. ಅಕ್ಕ ಹೋದ್ರೆ ತಂಗಿ ಸಿಗ್ತಾಳ, ಟೆನ್ಷನ್ ಆಗ್ಬೇಡ್ರಿ ಹುಡುಗರು, ಲವ್ ಮಾಡಂಗ ಮಾಡ್ರಿ.
ಜೊತೆಗೆ ಅವ್ರ ಅವನು ಬರ್ತಾಳ, ಅವ್ರ ಅವನ ಕರ್ಕೊಂಡು ಹೋಗ್ರಿ.
ನಾನು ನಮ್ಮ ಅಪ್ಪನ ಕರ್ಕೊಂಡ್ ಬರ್ತೀನಿ. ಅದ್ರಾಗೇನ
ಬಾಳ ಮಾತಾಡ್ಬೇಡ ಹೆಣ್ಮಕ್ಳ ಬಗ್ಗೆ.
ಬಟ್ ಮಾಡಬೇಡ, ತಲೆ ಹಾಪ ನನ್ನ ಮಗನ ಮೊದಲೇ.
ನೋಡಿದ್ರೆ ಗೊತ್ತಾಗತ್ತ ಹೌದಿಲ್ರಿ? ಹೆಣ್ಮಕ್ಳು ಒಂದ್ಸರಿ ಜೋರಂಗಿ ಚಪ್ಪಾಳೆ ಹೊಡೀರಿ, ಜೋರಂಗಿ ಹೊಡೀರಿ. ಇಲ್ಲಿಂದ ಅಲ್ಲಿ ಮಟ್ಟ ಕುಂತೀರಿ ಹೆಣ್ಮಕ್ಳು, ಇಷ್ಟೇ ನವಾಜ್ ನಮ್ದು. ಜೋರಂಗಿ ಹೊಡೀರಿ ಎಲ್ಲಾರು ಒಂದ್ಸರಿ.
ಬಿಡ್ರಿ ಅವ್ವ, ಏನ್ರಿ ಹೆಚ್ಚುಕ ಮಾಡ್ಕೊಂಡ್ರಿ ಬಿಡ್ರಿ. ಈಕಿನ ಮಾತು ಕೇಳಿ ಮಾತು ಮುಂಜಾನೆ ಒಲಿ ಒಂದ ತಗಬಾರ್ದು.
ನಾವು ಬಾಳ್ ಸ್ಟ್ರಾಂಗ್ ಅದೀವಿ ಹೆಣ್ಮಕ್ಳು.
ಹೆಂಗ ಎದ್ರಾಗರೆ ಹೆಚ್ಚಿದ್ರಿ ನೀವು?
ಎದ್ರಾಗ ಇಲ್ಲ ಅಂತ ಕೇಳು.
ಹ್ಞೂ, ಎದ್ರಾಗ ಇಲ್ಲ.
ಭೂಮಿ, ಭೂಮಿ ತಾಯಿ, ಭೂಮಿ ಒಂದು ಹೆಣ್ಣು, ಅದಕ್ಕೆ ಹೆಣ್ಣು ಹೆಚ್ಚು.
ಹ್ಞೂ, ಓ ಭೂಮಿಗೆ ಹೆಣ್ಣಿಗೆ ಹೋಲಿಸ್ತಾರ, ಅದಕ್ಕೆ ಹೆಣ್ಣು ಹೆಚ್ಚ.
ಹೌದು.
ಅವಿ ಈ ಭೂಮಿ ಚಂದ ಇರ್ಬೇಕಂದ್ರ, ಭೂಮಿ ಹಚ್ಚ ಹಸಿರಾಗಿರ್ಬೇಕಂದ್ರ, ಭೂಮಿಗೊಂದು ಸೌಂದರ್ಯ ಬರ್ಬೇಕಂದ್ರ ನಮ್ಮ ಅಪ್ಪ ವರುಣ ಅನ್ನುವಂಥ ಮಳೆರಾಯ ಭೂಮಿಗೆ ಬರ್ಲಿಲ್ಲ ಅಂದ್ರೆ ಭೂಮಿ ಆಟ ಏನೂ ನಡೆಯಂಗಿಲ್ಲ.
ಹಾ,
ನಮ್ಮ ಗುರುಗಳು ಈಶ್ವರ್ ಕನಕೂರು ಗುರುಗಳು ಹೇಳ್ಕೊಟ್ಟಾರೆ ಇದನ್ನ. ಬರ್ಲಿ ಜೋರಾದ ಚಪ್ಪಾಳೆ.
ಸಮಾಧಾನ. ನಿನ್ನ ಹಡೆದ ತಾಯಿನೂ ಒಂದು ಹೆಣ್ಣು.
ಕೈ ಮಾಡಿ ಮಾತಾಡಬೇಡ.
9 ತಿಂಗಳ ಹೆತ್ತು ಹೊತ್ತು ಸಾಕಿದಳಕ್ಕಿ, ಅಕ್ಕಿನೂ ಒಂದು ಹೆಣ್ಣು.
ಅವ್ವಿ 9 ತಿಂಗಳು ಹೊತ್ತು ಹೆತ್ತು, ಎದಕ್ಕೆ 9 ತಿಂಗಳು ಹೊತ್ತಾಳ ಗೊತ್ತನ? ತವರು ಮನೆಯಿಂದ ಬರ್ತೈತಲ್ರಿ ಎಲ್ಲ ಊಟ ಎಲ್ಲ ಹೊಡೆದು ಮನಗಂಡು ಮಜಾ ಮಾಡ್ಕೊಂಡು ಮ್ಯಾಗ ಕೂತಿರ್ತಾರ ಅವ್ರು. 9 ತಿಂಗಳು ಹೊಟ್ಟೆ ಕೂಸಿಗೆ ಎಷ್ಟು ತ್ರಾಸಾಗಿರ್ತದ ಅವ್ರಿಗೇನು ಗೊತ್ತಿರ್ತೈತಿ. ಇನ್ನೊಂದು ಹೇಳ್ತೀನಿ ಕೇಳ್ಕೊ.
ನಿಮಗೇನ್ ತ್ರಾಸಾಗಿರತ್ತ ಹೇಳು.
ಏ ಕಾಕ, ಯಾವ್ದು ನಿನ್ನ ಬ್ರ್ಯಾಂಡ್ರಿ ಯಾವ್ದು ನನಗಿಟ್ಟು ಹೇಳವನು.
ನೀವು ಏ ಅವ್ರು ಯಾರು ನೋಡ್ರಿ ಅವರು ಸರಿ ಸರಿ.
ಏನು ಜಾಸ್ತಿ ಹೇಳಬೇಡಣ, ಯಾಕಂದ್ರೆ ಸರ್ಕಾರ ಅವ್ರ ಪರವಾಗಿ ನಿಂತು ಬಿಟ್ಟೈತಿ ಈಗ.
ಯಾರಂದಿದ್ದು?
ಎಂತ ಲಾಕ್ಡೌನ್ದೊಳಗೆ ಸರ್ಕಾರ ನಡೆಸಿದ ಮಕ್ಕಳು ನಾವು.
ನಮ್ಮಿಂದ ಸರ್ಕಾರ, ಹೆಣ್ಣು ಮಕ್ಕಳಿಂದ ಸರ್ಕಾರ, ಅದಕ್ಕ ಆಧಾರ್ ಕಾರ್ಡ್ ಫ್ರೀ ಮಾಡ್ಯಾನ ಸಿದ್ದರಾಮಯ್ಯ.
ಯಾಕ್? ಅವು ಆಧಾರ್ ಕಾರ್ಡ್ ಫ್ರೀ ಮಾಡ್ಯಾರ. ಯಾರು ಮಾಡ್ಯಾರ? ಗಂಡ್ಮಗ ಸಿದ್ದರಾಮಯ್ಯನಲ್ಲಿ ಅವ. ಬರ್ಲಿ ಜೋರಾದ ಚಪ್ಪಾಳೆ. ಗಂಡ ಮಕ್ಕಳೇ ಸ್ಟ್ರಾಂಗ್ ಗುರು.
ಅವಾಗ ಓಟ್ ಹಾಕ್ದವ್ರ ಹೆಣ್ಮಕ್ಳು.
ನೀವೇ ನನಗೆ ಹಾಕಿಲ್ಲ, ನನಗೆ ಗೊತ್ತೈತೆ ನನಗೆ.
ನಾವೇ ಹಾಕಿದ್ದು.
ಎದಕ್ಕೆ ಹಾಕಿರಿ ಗೊತ್ತನ?
ಎದಕ್ ಹಾಕಿವಿ?
ಪೈದೆ ಸಿಕ್ಕಾವಲ್ಲ ನಿಮಗ. ಯಾಕೆ ಗೊತ್ತಾ? ಅಲ್ಲಿ ಹೆಣ್ಮಕ್ಳಿಗೆ 6,000 ರೂಪಾಯಿ ಕೊಡಾಕತ್ತಾರತ್ತ. ಅದಕ್ಕೆ ಕಾರಣೀಕರ್ತರು ಗಂಡ್ಮಕ್ಳಿಗೆ 3,000 ರೂಪಾಯಿ ಬೇಡ. ದೊಡ್ಡ ಅನ್ಯಾಯ ಆಗೈತ್ರಿ ನಮಗ. ಅವಿ ಹೆಣ್ಮಕ್ಳು ಎದ್ರೊಳಗೆ ಹೆಚ್ಚದ್ರಿ ಅನ್ನ ಹೇಳ.
ಹಾ, ನಿನ್ನ ಹಡದ ತಾಯಿನೂ ಒಂದು ಹೆಣ್ಣ, ಹೌದಾ?
ಹಾ ಆಯ್ತು, ಒಪ್ಕೋತೀನಿ. ನಮ್ಮ ಅವ್ವ ಹಡದಾಳ, ನಾ ಏನಿಲ್ಲ ಅಂದೀನಿ. ಅದಕ್ಕೆ ಹೆಚ್ಚತ್ತು ನೀ ಮಾಡಿ ತೋರಿಸ್ಬೇಡ. ನಮ್ಮ ಅವ್ವ ಹಡದಾಳ ಕರಿ, ನಮ್ಮ ಅಪ್ಪ ಇಲ್ಲಾರ್ದೆ ನಮ್ಮ ಅವ್ವ ಹಡದಾಳ. ಏ ಅದಿರಿಲ್ಲ ಹುಡುಗರೇ, ನೀವು ಅದಿರಿಲ್ಲ, ಧೈರ್ಯ ಕೊಡ್ರಿ ಸ್ವಲ್ಪ. ಹಾ
ಏ ಏ ಸಮಾಧಾನ, ಹೋಗ್ಲಿ ಬಿಡ. ಹಿಸ್ಟ್ರಿ ಎಲ್ಲ ಯಾಕೆ ಬೇಕು ನಮಗ?
ಹಾ
ಪ್ರೆಸೆಂಟ್ ಕಾರ್ಯಕ್ರಮ ಮುಗ್ದಾದ್ಮೇಲೆ ಕಮಿಟಿಯವ್ರು ರೊಕ್ಕ ಕೊಡ್ತಾರಲ್ಲ, ಲಕ್ಷ್ಮಿ ಅದು ಯಾರು ನಾರಾಯಣ ಅನ್ನಂಗಿಲ್ಲ.
ಹೌದು ಹೌದು ಹೌದು. ಅವಿ ಹಿಂದ್ ಬಾವಿ ಕಮಿಟಿಯವರು ರೊಕ್ಕ ಕೊಡ್ತಾರ, ಅದಕ್ಕೆ ಲಕ್ಷ್ಮಿ ಅತ್ತಾರ.
ಯಾಕ? ಹೌದು ಹೌದೌದು.
ದುಡ್ಡಿದ್ರೆ ಅಲ್ಲ ಎಲ್ಲ ನಡೆದೈತಿ ಗೊಟ್ಟ. ಲಕ್ಷ್ಮಿ ಅತ್ತಾರ, ಅದಕ್ಕೆ ಇಲ್ಲ ಅನ್ನಂಗಿಲ್ಲ ಕರೆ. ಆ ಲಕ್ಷ್ಮಿ ಒಳಗೆ ನಮ್ಮ ಅಪ್ಪ ಗಾಂಧೀಜಿ ಇಲ್ಲ ಅಂದ್ರೆ ಅದಕ್ಕೆ ವ್ಯಾಲ್ಯೂ ಐತೆನ ಅದಕ್ಕೆ? ಓ ನಗತಾಳ ನಗತಾಳ, ನಾಲ್ಕನೇತೆ ಕಲ್ತ ನನ್ನ ಮುಂದೆ.
ನಿಮ್ಮಪ್ಪ ಪರಮಾತ್ಮದನಲ್ಲ, ಅದೇ ನಿಮ್ಮಪ್ಪನ ಹೇಳಿದ್ ನಾನು.
ನಮ್ಮ ಅಪ್ಪವ. ನಿಮ್ಮ ಅಪ್ಪ ಅಲ್ಲ ನಾವು?
ನಮ್ಮಪ್ಪ ಅಲ್ಲ, ಪಾರ್ವತಿ ನಮ್ಮವ್ವ.
ಹ್ಞೂ ಹ್ಞೂ ಹೇಳ, ನಮ್ಮ ಅಪ್ಪ ಏನಾಯ್ತು?
ನಿಮ್ಮಪ್ಪನ ತಲೆ ಮೇಲೆ ಕುಂತಾಳ ಗಂಗಾ.
ಅವಿ ಕುಂತಾಳ ಅನ್ನಂಗಿಲ್ಲ, ಅದಕ್ಕೆ ನಮ್ಮ ಅಪ್ಪ ಅಲ್ಲಿ ಇಟ್ಕೊಂಡಾನ. ಇನ್ನೊಂದು ತಿಳ್ಕೊ, ಅಲ್ಲಿ ನಿಮ್ಮ ಅವ್ವ ಕೂತಾಳ ಕರೆ, ನಿಮ್ಮ ಅವನ ತಲೆ ಮ್ಯಾಗ ನಮ್ಮ ಅಪ್ಪ ಚಂದ್ರಾಮ ಅದಾನ.
ಏನು?
ಚಂದಾಗಿ ನೋಡಿ ಬಾ ಫೋಟೋ ಅದನ್ನ.
ಆ ಚಂದ್ರಮನ್ ಮೇಲೆ ಹಾಸಿ ಗಂಗೆ ಬರ್ತಾಳ.
ಎಲ್ಲಿ ಬರ್ತಾಳ? ನಮ್ಮ ಅಪ್ಪನ ಕಾಲು ಬಡ್ಡಾಗೆ ಬರ್ತಾಳ ಅಲ್ಲಿ. ಅವ್ವ ಅಲ್ಲಿ ನಿಮ್ಮ ಅವನು 30 ರೂಪಾಯಿ ಪೇರಲ್ ಲವ್ಲಿ ಲಿಪ್ಟಿಕ್ ಹಚ್ಕೊಳ್ಳೋ ನಿಮಗ ಎಷ್ಟು ಸೊಕ್ಕಿರ್ಬೇಕಾದ್ರ 270 ರೂಪಾಯಿಗೆ ಒಂದು ಕ್ವಾರ್ಟರ್ ನೀರು ಹಾಕ್ಲಾರ್ದೆ ಕುಡಿ ಮಕ್ಕಳು ನಾವು, ನಮಗೆ ಎಷ್ಟು ಸೊಕ್ಕಿರ್ಬಾರ್ದು.
ಏ ಇಲ್ಲ, ಬ್ರ್ಯಾಂಡ್ ಬ್ರ್ಯಾಂಡ್ ಏ ಬ್ರ್ಯಾಂಡ್ ಮೇಂಟೈನ್ ಮಾಡ್ತೀವ್ರಿ ನಾವು.
ಎಷ್ಟು ಖರ್ಚು ಮಾಡ್ತೀರಿ ಅದಕ್ಕೆ
ಒಂದೊಂದ್ ಸಾವಿರ ಗಂಟ್ಲೆ ಕೊಡ್ತೇವೆ ನಾವು.
ವಿಚಾರ ಮಾಡ್ರಿ. ನಾವು ನೀವು ತುಟಿಗಳು ಎಷ್ಟು ಬರ್ಗೆಟ್ಟು ಹೋಗ್ಯಾವ ಇದ್ರಾಗ ಗೊತ್ತಾಕದು.
ಮತ್ತೆ ನಿಮ್ಮ ಕಳ್ಳೆಟ್ಟು ಬರ್ಗೆಟ್ಟು ನೀವು ಹೆಂಗ ಕುಡಿತೀರೋಡು?
ಕೊಳ್ಳ ಅವಿ ಇವತ್ತು ದೇಶನೇ ನಡೆದೈತಿ ಇವತ್ತು ಅದ್ರ ನಮ್ಮ ಹುಡುಗರು ಕುಡುಕರ ಮೇಲೆ.
ಹೌದು. ಇಲ್ಲ, ಹೆಣ್ಮಕ್ಳಿಂದ ನಡೆದಿರೋದು ಹೌದಿಲ್ರಿ? ಹೆಣ್ಮಕ್ಳ ಹೆಂಗಿತ್ತು
ಮೊದಲು ಹೆಂಗಿತ್ತು ಗೊತ್ತ ರವಿ? ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವು ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅನ್ನುವಂಥ ರೀತಿ ಇತ್ತ.
ನಮ್ಮ? ಹಾ,
ಈಗ ನಮ್ಮ ಕುಡುಕರ ಬಾಯಾಗ ಸಿಕ್ಕಿ ಏನಾಗ್ಲತ್ತದಂದ್ರ ಗುರು ಬ್ರ್ಯಾಂಡಿ ಗುರು ವಿಸ್ಕಿ ಗುರು ಗುಟಕ ಮಹೇಶ್ವರ ಗುರು ಸಾಕ್ಷಾತ್ ಪೆಗ್ ಬ್ರಹ್ಮ ತಸ್ಮೈ ಶ್ರೀ ಬೀರ್ ಏನ್ ಮಹಾ ಅಂತಾರ ಜನ.
ಏನಾಗೈತಿ?
ಅಂತಹ ಸಂದರ್ಭದೊಳಗೆ ಹೊಂಟು ಬಿಟ್ಟಿದ್ದೇವೆ ನಾವು. ಈಗ ಒಂದು ಮತ್ತೊಂದು ಗೀತೆಗೆ ಧ್ವನಿ ಆಗ್ಲಿಕ್ಕೆ ನಮ್ಮ ತಂಡದ ಖ್ಯಾತ ಗಾಯಕಿ.
ಹುಡ್ಗೂರ್ ಆರಾಮದಿರಿಲ್ಲ ಎಲ್ಲಾರು?
ಬೇಡ, 5 ನಿಮಿಷ ಟೈಮ್, ಇಲ್ಲಾಂದ್ರೆ ನೀವು ತಳಗ ಹೊಕ್ಕಿ ಅವ್ರ ಮ್ಯಾಗ ಬರ್ತಾರೆ. ಅಡಿ ಗೋಬಿ ಮಂಚೂರಿ.
ಕೇಳ ನನ್ನ ಮಾವ, ಕೇಳ ನನ್ನ ಮಾವ, ಕೇಳ ನನ್ನ ಮಾವ, ನಿನ್ನ ನೋಡಿರ ಅಕ್ಕೈತಿ ಮೈಯೆಲ್ಲ ಕಾವ. ಹಕ್ಕಿರಗೋಗಲ್ಲ, ಹಕ್ಕಿರಗೋಗಲ್ಲ, ಗಾಗಲದಾಗ ನಿನ್ನ ನೋಡಿ ಆಗಿನಿ ಪಾಗಲ್ಲ. ನನ್ನ ಮನಸ್ಸನ್ನ ಸೆಳೆದು ಬಿಟ್ಟೇನ, ಮೂಟೆ ಕಟ್ಟಿ ಹಾಗೆ ನನ್ನ ಹಿಡಿದು ಬಿಟ್ಟೇನ. ಕಣ್ಣು ಹೊಡಿತೇನ, ಕಳ್ಳು ಹಾಕ್ತೇನ, ಆಮೇಲಾದ್ರೂ ನನ್ನ ಪ್ರೀತಿಗೆ ಒಪ್ಪಿಗೆ ನೀಡಿನ. ಕದ್ದು ಮುಚ್ಚಿ ನಾವು ಮಾಡೋಣ ಪ್ರೀತಿನ, ಇಂಡಿಯಾದಲ್ಲೇ ನಿನ್ನಂತೋನು ಸಿಗ್ತಾನ, ನಿನ್ನ ಬಿಟ್ಟು ಬೇರೆ ಬೇಕಿಲ್ಲ ನನಗಿನ್ನ. ಕೇಳ ನನ್ನ ಹುಡುಗ, ಕೇಳ ನನ್ನ ಹುಡುಗ, ನಿನ್ನ ನೋಡಿರ ಅಕ್ಕೈತಿ ಮೈಯೆಲ್ಲ ನಡಗ. ನನ್ನ ಕಬರನ್ನ ಪಳಗಿಸ ಹುಡುಗಿನ, ಹೌದು ಅಲ್ಲೋ ಹೇಳು ಹುಡುಗ, ಕ್ಲಾರಿಟಿ ಕೊಡು ಇನ್ನ. ಪ್ರೀತಿ ಮಾಡೋಣ, ಆಮೇಲೆ ಮದುವೆಯಾಗೋಣ, ಪ್ರೂಫಿಗಾಗಿ ಒಂದೆರಡು ಮಕ್ಕಳನ್ನ ಹೇರೋಣ. ದೂರಾದರೆ ನಾವು ಹೆಂಗಾರ ಬಾಳೋದು, ಇದಕ್ಕೆಲ್ಲ ಒಂದು ಪರಿಹಾರ ನೀ ನೋಡು. ಆದರೂ ಒಪ್ಪಿಲ್ಲ ಓಡಿ ಹೋಗೋನು. ಕೇಳ ನನ್ನ ಹುಡುಗ, ಕೇಳ ನನ್ನ ಹುಡುಗ, ನಿನ್ನ ನೋಡಿರ ಅಕ್ಕೈತಿ ಮೈಯೆಲ್ಲ ನಡುಗ. ಹಕ್ಕಿರಗೋಗಲ್ಲ, ಹಕ್ಕಿರಗೋಗಲ್ಲ, ಗಾಗಲದಾಗ ನಿನ್ನ ನೋಡಿ ಆಗಿನಿ ಪಾಗಲ್ಲ. Thank you.
Super ಸೊಗಸಾದ ಗೀತೆ. ನಮ್ಮ ಬ್ಯೂಟಿ ಕ್ವೀನ್ ಪ್ರಿಯಾ ಅವರಿಗೆ ಧನ್ಯವಾದಗಳನ್ನ ಸಲ್ಲಿಸ್ತಾ ಬನ್ನಿ, ಕಾರ್ಯಕ್ರಮನ ಮತ್ತೆ ಮುನ್ನಡೆಸ್ಕೊಂಡು ಹೋಗೋಣ. ಇದು ಉತ್ತರ ಕರ್ನಾಟಕದ ಹೆಸರಾಂತ ಬಾತಿಗೋಷ್ಠಿ ಕಲಾ ಸಿಂಚನ ಮೆಲೋಡೀಸ್ ಹಾಸ್ಯ. ಓಕೆ.